ಹಿಂದುಗಳ ಆಚರಣೆಯಲ್ಲಿ ದೋಷ ತೋರಿಸುವವರೇ ಎಡಪಂಥೀಯರು, ಉಳಿದವರು ಬಲಪಂಥೀಯರು ಎಂಬುದಲ್ಲ, ಅವರನ್ನ ಭಾರತೀಯರು ಎನ್ನಬಹುದು ಎಂದು ಖ್ಯಾತ ಲೇಖಕ ಹಾಗೂ ವಾಗ್ಮಿ ಡಾಕ್ಟರ್ GB Harish ಅಭಿಪ್ರಾಯಿಸಿದರು.
ರಾಷ್ಟ್ರೀಯ ಚಿಂತನಾ ವೇದಿಕೆ ಕುಮಟಾದ ಅಡಿಯಲ್ಲಿ ಇಲ್ಲಿನ ಬ್ಲಡ್ ಬ್ಯಾಂಕ್ ಹಾಲ್ನಲ್ಲಿ ನಡೆದ ಮಹಾಕಾಲ ಕೃತಿಯ ಲೋಕಾರ್ಪಣೆ ಹಾಗೂ ಸಂವಾದ ಕಾರ್ಯಕ್ರಮದಲ್ಲಿ ವಾಗ್ಮಿ ಡಾಕ್ಟರ್ GB Harish ಅವರು ಮಾತನಾಡಿದರು. ಗಾಂಧಿಯವರನ್ನು ಪ್ರಶ್ನಿಸಿದವರನ್ನು ರಾಜಕೀಯವಾಗಿ ಮುಗಿಸಲಾಯಿತು. ನೇತಾಜಿಯವರು ತೆಗೆದುಕೊಂಡ ನಿರ್ಧಾರಗಳು ಆಗಿನ ಕಾಲದಲ್ಲಿ ಅವರಿಗೆ ವಿರೋಧವಾಗಿತ್ತು. ಹೀಗಾಗಿ ಅವರನ್ನು ಬದುಕಲು ಬಿಡದ ಸ್ಥಿತಿ ಬಂತು. ನೇತಾಜಿಯವರು ಯುದ್ಧದಲ್ಲಿ ಸೋಲು ಅನುಭವಿಸಿದಾಗ ಅವರು ಸರೆಂಡರ್ ಆಗಿದ್ದರೆ ಅವರನ್ನು ಗಲ್ಲಿಗೇರಿಸಲಾಗುತ್ತಿತ್ತು. ಅವರನ್ನು ಯುದ್ಧಾಪರಾಧಿ ಎಂದು ಘೋಷಿಸಲಾಗಿತ್ತು. ಹೀಗಾಗಿ ಅವರು ತಲೆಮರೆಸಿಕೊಳ್ಳುವುದು ಅನಿವಾರ್ಯವಾಗಿತ್ತು ಎಂದು ಅವರು ಹೇಳಿದ್ದಾರೆ ಎಂದು ಪ್ರೇಕ್ಷಕರ ಪ್ರಶ್ನೆಗೆ ಅವರು ವಿವರಿಸಿದರು. ನೇತಾಜಿಯವರ ಬಗ್ಗೆ ಮಾತನಾಡುವುದು ಎಂದರೆ ಅವರು ಕಾಣದಂತೆ ಮಾಡಿದ್ದು ಅಷ್ಟೇ ಅಲ್ಲ, ಆ ಕಾಲದ ಸತ್ಯದ ಅಪಹರಣ ಬಗ್ಗೆ ಮಾತನಾಡುವುದು. ಹೀಗೆಯೇ ನೋಡಿದರೆ ಗಾಂಧೀಜಿಯವರನ್ನು ಬಂಧಿಸಿ ಜೈಲಿನಲ್ಲಿ ಇಟ್ಟಿದ್ದು ಎನಿಸಲಿಲ್ಲ, ಅವರನ್ನು ಅರಮನೆಯಲ್ಲಿ ಇಟ್ಟಂತಿದೆ. ಅವರು ಓಡಾಡಿಕೊಂಡಿದ್ದರೆ, ಭಾಷಣ ಮಾಡಿಕೊಂಡಿದ್ದರೆ ನಮಗೇನು ಸಮಸ್ಯೆ ಇಲ್ಲ ಎಂಬ ಕಲ್ಪನೆ ಆಗಿನ ಕಾಲದಲ್ಲಿ ನಮ್ಮನ್ನು ಆಳುವವರಿಗೆ ತಿಳಿದಿತ್ತು ಎನಿಸುತ್ತದೆ ಎಂದು ಅವರು ವಿವರಿಸಿದರು. ಸ್ವಾತಂತ್ರ್ಯ ಬಂದಿದ್ದು ಯಾರಿಂದ ಎಂಬ ಪ್ರಶ್ನೆ ಈಗಲೂ ಸಹ ಇದೆ. ಚರಕ ಇಟ್ಟು ಹೊಲಿದವರಿಂದಲೋ 6 ಲಕ್ಷ ಜನರ ರಕ್ತಪಾತದಿಂದಲೋ ಎಂಬುದನ್ನು ನಾವು ಚಿಂತನೆ ಮಾಡಬೇಕು. ಹಾಗೆ ಶಾಂತಿಯಿಂದ ಚರಕದಿಂದ ಸ್ವಾತಂತ್ರ್ಯ ಬಂದಿದ್ದರೆ ರಷ್ಯಾ ಉಕ್ರೇನ್ ನಡುವೆ ಚರಕ ಇಟ್ಟು ಯುದ್ಧ ನಿಲ್ಲಿಸಬಹುದಿತ್ತು ಎಂದು ಅವರು ಹಾಸ್ಯ ಚಟಾಕಿ ಹಾರಿಸಿದರು.
20ನೇ ಶತಮಾನದಲ್ಲಿ ಯಾರು ಪೂರ್ಣ ಪ್ರಮಾಣದ ಕವಿ ಅಂತ ಇದ್ರೆ ಅದು ಅವ್ರು ಕೇಳಿದಂತೆ ದೊಡ್ಡ ದೊಡ್ಡ ಮಹಾಪುರುಷರು, ಅರವಿಂದರು, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು ಎಲ್ಲರೂ ಬಂದಂತ ನಾಡಿನಲ್ಲೇನೆ ಯಾಕೆ ಈ ಕಮ್ಯುನಿಸ್ಟ್ ವಿಚಾರ ಅಂತಿರೋ ಅಥವಾ ವಿರೋಧದ ವಿಚಾರಗಳು ಬಂದಿದ್ದಲ್ಲೇನೆ ಯಾಕೆ ಹೀಗಾಯ್ತು ಅಂತ. ಈ ಪಶ್ಚಿಮ ಬಂಗಾಳ ಇವತ್ತು ಹಾಗೆ ಇದೆ. ಇದಕ್ಕೆ ಒಂದು ಕಾರಣವನ್ನ ನೇತಾಜಿಯವರೇ ಕೊಡ್ತಾರೆ. ಅವರು ಸೈನ್ಯವನ್ನ ತೆಗೆದುಕೊಂಡು ಬಂದಾಗ, ಅಂದ್ರೆ ಗಡಿಗೆ ಬರ್ತಾರಲ್ಲ, ಇಂಫಾಲ್ ಮಣಿಪುರ್ ಆ ಭಾಗಕ್ಕೆ ಬರ್ತಾರಲ್ಲ, ಒಳಗೂ ಬರ್ತಾರೆ, ಒಳಕ್ಕೂ ಬಂದು ಒಂದ್ ಕಡೆ ಅದೆಲ್ಲ ಆದಾಗ ಅವ್ರಿಗೆ, ಅವ್ರ ಆಮೇಲೆ ಮುಂದೆ ಸನ್ಯಾಸಿ ಆಗ್ತಾರೆ. ಮೂರನೇ ವಾಲ್ಯೂಮ್ ಅಲ್ಲಿ ಬರುತ್ತೆ, ಎರಡನೇ ಮೊದಲನೇದು ಸ್ವಲ್ಪ ಬರ್ತಿದ್ದೀನಿ. ಅವರು ದಶನಾಮಿ ಸಂಪ್ರದಾಯದ ಒಬ್ಬ ಸನ್ಯಾಸಿಯಾಗಿದ್ದಾಗ ಅವ್ರನ್ನ ಅವರ ಶಿಷ್ಯರು ಕೇಳಿದಾಗ ಹೇಳ್ತಾರೆ, ನನ್ನ ಜೀವನದಲ್ಲಿ ನನಗಾದಂಥ ಬಹಳ ದೊಡ್ಡ ಶಾಕ್ ಅಂತ ಹೇಳಿದ್ರೆ, ನಾನು ಸೈನ್ಯ ತಗೊಂಡು ಬರ್ತೀನಿ ಅಂದ ತಕ್ಷಣ ನಾನೇನು ಕಲ್ಪನೆ ಮಾಡ್ಕೊಂಡಿದ್ದೆ ಅಂದ್ರೆ ಇಡೀ ಬಂಗಾಳನೇ ನನಗೆ ಸಪೋರ್ಟ್ ಕೊಡುತ್ತೆ ಅಂತ. ಯಾಕಂದ್ರೆ ಬಂಗಾಳ ಅಂದ್ರೆ ಇಡೀ ಕ್ರಾಂತಿಕಾರಿಗಳು ಬಂದಂತ ಜಾಗ. ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಮಹರ್ಷಿ. ಆಗ ಅಂಬೇಡ್ಕರ್ ಅವರು ಒಂದು ಸೈನ್ ಮಾಡಿರೋ ಡಾಕ್ಯುಮೆಂಟ್ ಸಾವರ್ಕರ್ ಮಾಡಿದರೆ ಅದರಲ್ಲಿ ಕಮ್ಯುನಲ್ ಆಗಿರುವ, ಕೋಮುವಾದಿಯಾಗಿರುವ ಕಾಂಗ್ರೆಸ್ನ ಸೋಲಿಸಬೇಕು ಅಂತ ಅದರಲ್ಲಿ ಒಂದು ಘೋಷಣಾ ವಾಕ್ಯ ಇದೆ.
ಆಮೇಲೆ ಅದು ಕಾಲಾಂತರದಲ್ಲಿ ಬದಲಾಯಿತು. ಅದನ್ನ ಬದಲಾಗೋದಕ್ಕೆ ಗಾಂಧಿ ಹತ್ಯೆ ಮತ್ತು ಬೇರೆ ಬೇರೆ ಸಂದರ್ಭಗಳನ್ನ ಪೊಲಿಟಿಕಲ್ ಆಗಿ ಬಳಸ್ಕೊಂಡ್ರು. ಇದುವರೆಗೂ ಯಾರನ್ನ ಅವರು ರೈಟಿಸ್ಟ್ ಅಂತ ಕರ್ಕೊಂಡು ಬಂದಿದ್ರು, ಇಲ್ಲಪ್ಪ ನಾವು ಆ ಥರ ಇಲ್ಲ, ನಾವು ಲೆಫ್ಟ್ ಲಿಬರಲ್ ಅಥವಾ ನಾವು ಸೆಕ್ಯುಲರ್ ಅನ್ನೋ.
ಸಾಹಿತಿ ಪುಟ್ಟು ಕುಲಕರ್ಣಿ ಮಾತನಾಡಿ, ನಮ್ಮ ಸಂಸ್ಕೃತಿಯ ಬೇರುಗಳನ್ನು ಕತ್ತರಿಸಿ ಬೋನ್ಸಾಯ್ ಗಿಡವಾಗಿಸಿ ಅದೇ ಸಂಸ್ಕೃತಿ ಎಂದು ತೋರಿಸಲಾಗಿದ್ದು, ನಾವು ಬೇರುಗಳಿಗೆ ನೀರೆರೆದು ಪೋಷಿಸಬೇಕು ಎಂದು ಅವರು ತಿಳಿಸಿದರು. ಡಾಕ್ಟರ್ ಜಿಬಿ ಹರೀಶ್ ಅವರ ಮಹಾಕಾಲ ಲೋಕಾರ್ಪಣೆ ಸಂದರ್ಭದಲ್ಲಿ ವಿನೋದ್ ಪ್ರಭು, ರವೀಂದ್ರ ಭಟ್ ಸೂರಿ, ಆರ್ಜಿ ಭಟ್, ಕೇಶವ್ ಕಿರಣ್, ಮಂಜುನಾಥ ಭಟ್ ಇತರರು ಇದ್ದರು. ಗಿರೀಶ್ ವನ್ನಳ್ಳಿ ಹಾಗೂ ಚೈತ್ರ ಹೆಗಡೆ ಪುಸ್ತಕ ಪರಿಚಯಿಸಿದ ಮಹಾಕಾಲದ ಆಂತರ್ಯದ ಬಗ್ಗೆ ವಿವರಿಸಿದರು. ಕಾಗಾಲ್ ಚಿದಾನಂದ ಭಂಡಾರಿ ನಿರೂಪಿಸಿದರು. ಪ್ರತಾಪ್ ಪ್ರಭು ಪ್ರಾರ್ಥಿಸಿದರು. ಜಿಆರ್ ನಾಯ್ಕ್ ಸ್ವಾಗತಿಸಿದರು. ರಾಮಚಂದ್ರ ಮಡಿವಾಳ್ ವಂದಿಸಿದರು. ಕಿರಣ್ ಭಟ್ ಸಂಯೋಜಿಸಿದರು. Canara Plus News, Kumta.